ಹಲೋ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನೊಂದು ಅದ್ಭುತವಾದಂಥ ರೈಸ್ ರೆಸಿಪಿನ ತೋರಿಸ್ತಾ ಇದ್ದೀನಿ. ಅದೇನು ಅಂತಂದರೆ ಕ್ಯಾಪ್ಸಿಕಮ್ ರೈಸ್ ಅಂತೇಳಿ. ಅದು ನೋಡೋಣ ಹೇಗಾಗುತ್ತೆ ಅಂತ ನಿಮಗೂ ತೋರಿಸ್ತೀನಿ. ನನಗೊಬ್ಬರು ಹೇಳಿದರು ಈ ರೀತಿ ಮಾಡಬೇಕು ಅಂತೇಳಿ, ಅದನ್ನು ನಾನು ನಿಮ್ಗೆ ಶೇರ್ ಮಾಡಬೇಕು ಅಂತ ಶೇರ್ ಮಾಡ್ತಾಯಿದ್ದೀನಿ. ದಯವಿಟ್ಟು ನಾನು ವಿಡಿಯೋ ಯಾರ್ಯಾರು ನೋಡ್ತಾ ಇದ್ದೀರಿ ದಯವಿಟ್ಟು ಲೈಕ್ ಕೊಡಿರಿ, ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿರಿ ಅಂತೇಳಿ ಹೇಳ್ತೀನಿ. ಈಗ ನೋಡೋಣ. ಫಸ್ಟಿಗೆ ಇದನ್ನು ಮಾಡೋದಕ್ಕೆ ರೈಸ್ನ ನಾವು ಆಲ್ರೆಡಿ ಮಾಡಿಟ್ಕೊಂಡಿರಬೇಕು. ಆಮೇಲೆ ಕ್ಯಾಪ್ಸಿಕಮ್ ಒಗ್ಗರಣೆಯನ್ನು ಕೊಡೋದನ್ನು ಹೇಳ್ಕೊಡ್ತೀನಿ. ರೈಸ್ ಅದೆಲ್ಲ ಕೊಟ್ಟಾದ್ಮೇಲೆ ರೈಸ್ ಹಾಕ್ಬಿಟ್ಟು ಕಲಸೋದು ಅಷ್ಟೇ ಇರುತ್ತೆ. ಇದು ಪಲಾವ್ ಗೀಚಾರ ಅಕ್ಕಿ ಹಾಕ್ಬಿಟ್ಟು ರೈಸ್ ಮಾಡೋದಲ್ಲ, ಮೊದಲೇ ನಾವು ಆಲ್ರೆಡಿ ರೈಸನ್ನು ಮಾಡಿಟ್ಕೊಂಡಿರಬೇಕು. ಬನ್ನಿ ತೋರಿಸ್ತೀನಿ. ಈಗ ಒಂದು ಪಾತ್ರೆ ಇಟ್ಕೊಂಡಿನಿ, ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿನಿ. ಈಗ ಗ್ಯಾಸ್ ಹಚ್ಕೊಳ್ಳೋಣ. ನಾನು ಯಾವಾಗ್ಲೂ ಸಿಲಿಂಡರು ವಾಲ್ ಆಫ್ ಮಾಡಿರ್ತೀನಿ. ನಾನು ಅಡುಗೆ ಮಾಡುವಾಗಷ್ಟೇ ಆನ್ ಮಾಡ್ಕೊಂಡು ಇಟ್ಕೊಂಡಿರ್ತೀನಿ. ನೀವು ಕೂಡ ಹಾಗೆ ಮಾಡಿರಿ. ನೋಡಿರಿ, ಗ್ಯಾಸ್ ಹಚ್ಕೊಂಡಿದ್ದೀನಿ. ಎಣ್ಣೆ ಬಿಸಿ ಆಗಬೇಕು. ಎಣ್ಣೆ ಬಿಸಿ ಆಗ್ತಿದ್ದಂಗೆ ಸ್ವಲ್ಪ ಜೀರಿಗೆ ಸಾಸಿವೆ, ಸ್ವಲ್ಪ ಶೇಂಗಾ, ಉದ್ದಿನಬೇಳೆ, ಬೆಳ್ಳುಳ್ಳಿನೇ ಹಾಕಬೇಕು, ಸ್ವಲ್ಪ ಕರಿಬೇವು. ಈಗ ಈರುಳ್ಳಿನ ಹಾಕ್ತಾಯಿದ್ದೀನಿ. ಇದನ್ನ ಈಗ ಸ್ವಲ್ಪ ಕೆಂಪು ಬಣ್ಣ ಬರೋವರೆಗೂ ಹುರ್ಕೋಬೇಕು. ಸ್ವಲ್ಪ ಉಪ್ಪು ಹಾಕೋಣ. ಉಪ್ಪು ಹಾಕಿದರೆ ಜಲ್ದಿ ಈರುಳ್ಳಿ ಕೆಂಪು ಬಣ್ಣ ಬರುತ್ತೆ. ಈಗ ಸ್ವಲ್ಪ ಕೆಂಪು ಬಣ್ಣವರೆಗೂ ಹುರ್ಕೋಬೇಕು. ಈಗ ಈರುಳ್ಳಿ ಕೆಂಪು ಬಣ್ಣ ಬಂದೈತಿ. ಈಗ ನಾವು ಕ್ಯಾಪ್ಸಿಕಮ್ ಮತ್ತು ಟೊಮೆಟೊನ ಎರಡನ್ನೂ ಹಾಕೊಳ್ಳೋಣ. ಈಗ ಎರಡನ್ನೂ ಬೇಸು ಚಂದನಾಗಿ ಹುರಿಬೇಕು. ಅವೆಲ್ಲ ಸಾಫ್ಟ್ ಆಗಬೇಕು, ಕುದ್ದು ಮೆತ್ತಗಾಗಬೇಕು. ಅಲ್ಲಿವರೆಗೂ ಇವನ್ನ ಸ್ವಲ್ಪ ಚಂದನಾಗಿ ಹುರ್ಕೋಬೇಕು. ಈಗ ಇದಕ್ಕೆ ಹುಣಸೆ ರಸ ಬೇಕು, ಅದಕ್ಕಾಗಿ ಹುಣಸೆನ ಕಿವುಚ್ಕೋಬೇಕು. ಈಗ ಒಂದಿಷ್ಟು ಹುಣಸೆ ರಸನ ನಾನು ಹಾಕೊಳ್ತಾ ಇದ್ದೀನಿ. ಹುಣಸೆ ರಸ ಹಾಕಿದ ಮೇಲೆ 1 ಚಮಚ ಖಾರದ ಪುಡಿ, 1 ಚಮಚ ಸಾಂಬಾರು ಮಸಾಲೆ, MTR sambar ಮಸಾಲೆ, ಮತ್ತಿದು ಕಾಟ್ವಾ ಮಸಾಲೆ. ನೀವು ಬೇಕಿದ್ರೆ ಧನಿಯಾ ಪೌಡ್ರನ್ನಷ್ಟೇ ಹಾಕ್ಕೋಬೋದು. ಧನಿಯಾ ಪೌಡ್ರ್ ಬೇಡ ಅಂತಂದರೆ ಇದು ಕಾಟ್ವಾ ಗರಂ ಮಸಾಲೆನೂ ಕೂಡ ಹಾಕ್ಕೋಬೋದು. ಮತ್ತು ಇದಕ್ಕೆ ವಾಂಗಿಬಾತ್ ಪೌಡ್ರ್ ಕೂಡ ಮಿಕ್ಸ್ ಮಾಡ್ಕೋಬೋದು, ಅಥವಾ ಚಿಕನ್ ಮಸಾಲೆ ಇದ್ದರೆ ಅದು ಕೂಡ ಮಿಕ್ಸ್, ಅದನ್ನು ಕೂಡ ಹಾಕ್ಕೋಬೋದು. ನಾನಿಲ್ಲಿ ಚಿಕನ್ ಮಸಾಲೆ ಮತ್ತು ವಾಂಗಿಬಾತ್ ಮಸಾಲೆ ಎರಡು ಹಾಕಿ ಸ್ವಲ್ಪ ಅರ್ಶಿನ ಪುಡಿ ಹಾಕೋಣ, ಒಂದು ಸ್ವಲ್ಪ ಅರಿಶಿಣ.
ಈಗ ಇದಿಷ್ಟು ಕಲಸ್ಕೊಂಡಾದ್ಮೇಲೆ ಈಗ ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕಬೇಕು. ಒಂದು ಬಟ್ಲದಷ್ಟು ನೀರನ್ನು ಹಾಕ್ತಾ ಇದ್ದೀನಿ. ಈಗ ಇದೆಲ್ಲ ಸ್ವಲ್ಪ ಎಲ್ಲದನ್ನು ಕುದ್ಕೋಬೇಕು. ಮಸಾಲೆ ಎಲ್ಲ ಬರಿತೈತಿ ಕುದ್ರೆ, ಅದನ್ನು ಸ್ವಲ್ಪ ಕುದಿಯೋಕೆ ಬಿಡೋಣ. ಈಗ ನಾನು ಒಂದು ಪ್ಲೇಟ್ ಮುಚ್ಚಿದ್ದೀನಿ. ಒಂದು 10 ನಿಮಿಷ ಬಿಡೋಣ. ಅದು ಸ್ವಲ್ಪ ಎಲ್ಲದನ್ನು ಮಸಾಲೆ ಪದಾರ್ಥಗಳನ್ನೆಲ್ಲದನ್ನು ಹೀರ್ಕೊಂಡು ಎಣ್ಣೆ ಬಿಡುತ್ತೆ. ಅದು ಎಣ್ಣೆ ಎಲ್ಲ ಮೇಲ್ಗಡೆ ತೇಲ್ತಿರುತ್ತೆ. ಅದಕ್ಕಾಗಿ ಸ್ವಲ್ಪ ಒಂದು 10 ನಿಮಿಷ ನಾವು ಕಾಯೋಣ. ಹಾಗೆ ದಯವಿಟ್ಟು ಇನ್ನೊಂದು ವಿಚಾರ ಏನಪ್ಪ ಅಂತಂದ್ರೆ, ಯಾರ್ಯಾರು ಹೊಸ ಚಾನಲ್ ಮಾಡ್ತಾ ಇದ್ದಾರೆ ಅವರಿಗೆಲ್ಲರಿಗೂ ಸಪೋರ್ಟ್ ಮಾಡಿರಿ. ನಾವು ಸಪೋರ್ಟ್ ಮಾಡೋಣ, ನೀವು ಸಪೋರ್ಟ್ ಮಾಡೋಣ. ಯಾರ್ಯಾರು ಏನೇನು ಈಗ ಜಾಸ್ತಿ ಜನ ಸಬ್ಸ್ಕ್ರೈಬ್ ಇರಲ್ಲ ಅವರಿಗೆ, ಅಂಥವ್ರಿಗೆ ಸಬ್ಸ್ಕ್ರೈಬ್ ಕೊಟ್ಟು ಅವ್ರನ್ನೂ ಕೂಡ ಮುಂದುವರಿಲಿ ಅಂತೇಳಿ ನಾವು ಅವರಿಗೆ ಸಪೋರ್ಟ್ ಮಾಡೋಣ ಎಲ್ಲರೂ ಸೇರಿ. ಈ ಯೂಟ್ಯೂಬ್ ಅನ್ನೋದು ಎಲ್ಲರೂ ಒಂದು ಫ್ಯಾಮ್ಲಿ ಇದ್ದಂಗೆ, ನಾವೆಲ್ಲರೂ ಅದ್ರೊಳಗೆ ಎಲ್ಲ ಪ್ರತಿಯೊಬ್ಬರೂ ಫ್ಯಾಮ್ಲಿ ಮೆಂಬರ್ ಇದ್ದಂಗೆ. ಯಾರಿಗ್ಯಾರು ದ್ವೇಷನೂ ಮಾಡಬಾರ್ದು, ಯಾರಿಗ್ಯಾರು ಸಿಟ್ಟು ದ್ವೇಷ ಒಟ್ಟ ಏನೂ ಇರಬಾರ್ದು. ಎಲ್ರಿಗೂ ಒಬ್ರಿಗೊಬ್ರನ್ನ ಸಪೋರ್ಟ್ ಮಾಡಿಕೊಂಡು ಎಲ್ಲರೂ ಕೂಡ ಬೆಳೀಲಿ ಅಂತೇಳಿ ಒಬ್ರಿಗೊಬ್ರಿಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಇದೇ ರೀತಿ ಮುಂದುವರ್ತಾ ಹೋಗೋಣ ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಏನು ಗೊತ್ತಿರಂಗಿಲ್ಲ ಕೆಲವೊಬ್ರಿಗೆ, ನನಗೂ ಕೂಡ ಅಷ್ಟು ಗೊತ್ತಿಲ್ಲ. ನಾನು ಕೂಡ ಇವಾಗ ಇವಾಗ ಚಾನಲ್ನ ಮಾಡ್ತಾಯಿದ್ದೀನಿ. ನನಗೇನು ಗೊತ್ತಿರುತ್ತೋ ನಾನು ಅದನ್ನು ಮಾಡ್ತೀನಿ. ಗೊತ್ತಿಲ್ಲ ಅಂದರೆ ನನಗೆ ಯಾರಾದರೂ ಹೇಳಿದ್ರೆ ಅದನ್ನು ನಾನು ಮನೇಲಿ ಬಂದುಬಿಟ್ಟು ಟ್ರೈ ಮಾಡಿ ಆಮೇಲೆ ನಾನು ಯೂಟ್ಯೂಬ್ಗೆ ವಿಡಿಯೋ ಹಾಕ್ತೀನಿ. ಇದೇ ರೀತಿಯೂ ಎಷ್ಟು ಸುಮಾರು ಜನರು ಮಾಡ್ತಿರ್ತಾರೆ. ದಯವಿಟ್ಟು ಅವ್ರಿಗೇನು ಅನ್ನೋಕೆ ಹೋಗಬೇಡಿ, ಬ್ಯಾಡ್ ಕಮೆಂಟ್ಗಳನ್ನೆಲ್ಲ ಹಾಕಕ್ಕೆ ಹೋಗಬೇಡಿ. ಯಾಕಂದರೆ ಒಂದು ಬ್ಯಾಡ್ ಕಮೆಂಟು ಅವರು ಮನಸ್ಸನ್ನು ಕೆಡಿಸುತ್ತೆ. ಆ ರೀತಿ ಅವ್ರು ದಿನ ಪೂರ ಯಾಕಪ್ಪ ನನಗೆ ಈ ಥರ ಬಂತು ಅಂತ ಯೋಚನೆ ಮಾಡ್ಕೊಂಡು ಕೂತು ಬಿಡ್ತಾರೆ. ಅದಕ್ಕೆ ಅದು ಏನೇ ಇರಲಿ, ಗುಡ್ ವಿಡಿಯೋ ಅಥವಾ ನಿಮ್ಮ ವಿಡಿಯೋ ನೋಡಿ ಇಷ್ಟ ಆಯಿತು ಇಷ್ಟು ಮಾತ್ರ ನೀವು ಕಮೆಂಟ್ ಮಾಡಿ. ಬ್ಯಾಡ್ ಕಮೆಂಟ್, ನಿಮ್ಗೆ ವಿಡಿಯೋ ಇಷ್ಟ ಆಯಿತಾ ನೋಡಿರಿ, ವಿಡಿಯೋ ಇಷ್ಟ ಆಗಲಿಲ್ವಾ ನೋಡಬೇಡಿ, ನೋಡೋಕ್ಕೆ ಹೋಗಬೇಡಿ, ಲೈಕ್ ಕೊಡೋಕ್ಕೂ ಹೋಗಬೇಡಿ. ಅದನ್ನು ಬಿಟ್ಟು ಬೇರೆ ಬೇರೆ ರೀತಿ ಕಮೆಂಟನ್ನು ಹಾಕಕ್ಕೆ ಹೋಗಬೇಡಿ. ನನಗೆ ಯಾರೂ ಕಮೆಂಟ್ ಹಾಕಿಲ್ಲ ಆ ಥರ, ಅದರ ಬೇರೆಯವ್ರ ಕಮೆಂಟ್ಗಳನ್ನು ನಾನು ಓದಿಬಿಟ್ಟು ನಾನು ಹೇಳ್ತಾ ಇರೋದು. ನನಗೆ ಯಾರೂ ಬ್ಯಾಡ್ ಕಮೆಂಟ್ ಹಾಕಿಲ್ಲ. ಅವ್ರ ವಿಡಿಯೋಗಳನ್ನ ನೋಡಿದಾಗ ನನಗೆ ಎಷ್ಟು ಮನಸ್ಸಿಗೆ ಭಾಳ ಕಷ್ಟ ಅನ್ನಿಸ್ತು. ಅದೇ ರೀತಿ ಅದು ಮಾಡೋರಿಗೆ ಎಷ್ಟು ಕಷ್ಟ ಆಗಿರಬೇಡ ಅಂತ ನಾನು ಒಂದು ಸಲ ಯೋಚಿಸಿದೆ. ಅದಕ್ಕೆ ನಾನು ಇದನ್ನು ಹೇಳಬೇಕು ಅನ್ನಿಸ್ತು, ಅದಕ್ಕೆ ಹೇಳ್ತೀನಿ. ದಯವಿಟ್ಟು ಯಾರೂ ತಪ್ಪು ತಿಳಿಬೇಡಿ. ಹಾಗೆ ಎಲ್ರಿಗೂ ಸಪೋರ್ಟ್ ಮಾಡಿಕೊಂಡು ಹೋಗಿ ಅಂತ ನಾನು ಕೇಳ್ತೀನಿ ಅಷ್ಟೇ. ನೋಡೋಣ, ಈಗಿದು 10 ನಿಮಿಷ ಆಯ್ತು, ನೋಡೋಣ ಹೆಂಗಾಗ್ಯದಂತ.
ನೋಡ್ರಿ, ಇಲ್ಲಿ ಎಣ್ಣೆ ಎಲ್ಲ ಮೇಲೆ ತೇಲಿ ಬಿಟ್ಟಿದೆ ಈ ರೀತಿಯಾಗಿ. ನೋಡ್ರಿ, ಈಗ ಇನ್ನೊಂದು ಸ್ವಲ್ಪ ಬಿಟ್ರೂ ಆಗತ್ತಿದು. ನೋಡ್ರಿ, ಈಗ ಇದು ಪರ್ಫೆಕ್ಟಾಗಿ ಆಗೈತಿ. ಎಲ್ಲ ಎಣ್ಣೆ ಬಿಟ್ಕೊಂಡು ಈ ರೀತಿ ಆಗೈತೆ, ಗೊಜ್ಜು ರೆಡಿ ಆಗೈತಿ. ಈ ಗೊಜ್ಜುನ ನೀವು ಎತ್ತಿಟ್ಕೊಂಡು 2 ದಿನ ಊಟ ಮಾಡ್ಬೋದು. ಫ್ರಿಜ್ಜಲ್ಲಿ ಇರಲಿಲ್ಲ ಅಂದರೆ ಬರಲ್ಲ. 2 ದಿನ ಒಂದು ಡಬ್ಬಿಲಿ ಹಾಕಿಟ್ಟು ಬೇಕಾದಾಗ ನಾವು ಅನ್ನ ರೈಸನ್ನ ಕಲಸ್ಕೊಂಡು ಊಟ ಮಾಡ್ಬೋದು. 2 ದಿನ ಅಷ್ಟೇ, ಮತ್ತು 2 ದಿನಕ್ಕಿಂತ ಹೆಚ್ಚಿಗೆ ಇಡೋಕ್ಕಾಗಲ್ಲ. ನೋಡ್ರಿ, ನಾ ಈಗ ಇದಕ್ಕೆ ರೈಸ್ ಹಾಕಿಬಿಟ್ಟು ಅನ್ನ ರೆಡಿ ಮಾಡಿಟ್ಕೊಂಡಿದ್ದೀನಿ. ಈಗ ಹಾಕಿ ಕಲಿಸ್ತೀನಿ ನೋಡಿ. ಈ ಥರ ಪಲ್ಯ ಗೊಜ್ಜು ರೆಡಿ ಇದ್ರೆ ನಾವು ಯಾವಾಗ ಬೇಕಾದ್ರೂ ಅವಾಗ ಕಲಿಸ್ಕೊಂಡು ಊಟ ಮಾಡ್ಬೋದು ನೋಡ್ರಿ. ಒಂದೊಂದು ಟೈಮಲ್ಲಿ ಅರ್ಜೆಂಟಲ್ಲಿ ಏನೂ ಮಾಡೋಕ್ಕಾಗ್ತಿರಲ್ಲ, ಅಂಥ ಟೈಮಲ್ಲಿ ಈ ಥರ ಗೊಜ್ಜಿತ್ತಪ್ಪ ಅಂದ್ರೆ ನಾವು ಹಾಕ್ಕೊಂಡು ಕಲಿಸ್ಕೊಂಡು ಊಟ ಮಾಡ್ಬೋದು. ನೋಡಿ, ನಾನು ಎಲ್ಲದನ್ನು ಚೆನ್ನಾಗಿ ಕಲಿಸ್ಕೊಂಡಿದ್ದೀನಿ. ಈಗ ನಮ್ಮದು ಕ್ಯಾಪ್ಸಿಕಮ್ ರೈಸ್ ರೆಡಿ ಆಗೈತಿ. ಇದು ತುಂಬಾ ರುಚಿಯಾಗೈತೆ ರೀ ಇದು ಕ್ಯಾಪ್ಸಿಕಮ್ ರೈಸು. ಒಂದು ಸರ್ತಿ ನೀವು ಮಾಡಿ ನೋಡ್ರಿ, ಅದ್ರ ರುಚಿ ನಿಮ್ಗೆ ಗೊತ್ತಾಗುತ್ತಾ. ನಾವೇ ಹೇಳೋದ್ರಿಂದ ನಾವು ಮಾಡಿರ್ತೀವಲ್ಲ, ಅದಕ್ಕೆ ಅವ್ರು ರುಚಿಯಾಗಿರ್ತೈತೆ ಅಂತ ಹೇಳ್ತಾರ ಅಂತ ತಿಳಿದ್ಬಿಡ್ತಾರೆ. ಅದಕ್ಕೆ ನೀವು ಒಂದು ಸರ್ತಿ ಮಾಡಿ ನೋಡ್ರಿ, ಅದ್ರ ರುಚಿ ಏನನ್ನೋದು ನಿಮ್ಗೆ ಗೊತ್ತಾಗುತ್ತೆ.
ನೋಡಿರಿ, ನಮ್ಮದು ಕ್ಯಾಪ್ಸಿಕಮ್ ರೈಸು ತುಂಬಾ ಟೇಸ್ಟಿಯಾಗಿ ರುಚಿಕರವಾಗಿ ರೆಡಿಯಾಗೈತಿ. ನಾನದೇ ಇದು ತಿಂದು ನೋಡ್ತೀನಿ. ತುಂಬಾ ರುಚಿ ಆಗೈತಿ. ಆದರೆ ನಾ ಮಾಡೀನಿ ಅಂತೇಳಿ ನಾನು ರುಚಿ ಅಂತ ಹೇಳ್ಬೋದು. ಹಂಗೆ ಹೇಳಿದ್ರೆ ಅವ್ರು ಮಾಡಿರ್ತಾರೆ, ಅವ್ರು ರುಚಿ ಆಗೈತಿ ಅದನ್ನು ಹೇಳೇ ಹೇಳ್ತಾರಂತ ಎಲ್ಲರೂ ತಿಳಿತಾರೆ. ಬೇಡ, ನಾನು ಹೇಳಂಗಿಲ್ಲ, ನೀವೇ ಮಾಡ್ಕೊಂಡು ನೋಡ್ರಿ, ಅದ್ರ ರುಚಿ ನಿಮ್ಗೆ ಗೊತ್ತಾಗುತ್ತೆ, ನಾನು ಹೇಳಲ್ಲ. ಮತ್ತು ನನ್ನ ವಿಡಿಯೋ ಯಾರ್ಯಾರು ನೋಡ್ತಾ ಇದ್ದಾರೆ ದಯವಿಟ್ಟು ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.